ಅವರ ಸಿಎಂ ಮುಂದುವರಿತಾರೋ, ಸಿಎಂ ಸಿದ್ದರಾಮಯ್ಯನವರು ತೆಳಗಿಳಿತಾರ ಅಂತೇಳಿ ಯಾರು ಹೇಳದಾರ ನಿಮ್ಗ? ಯಾರು ಹೇಳಂಗಿಲ್ಲ, ಏನೂ ಇಲ್ಲ. ನಾ ಎಲ್ಲಾರೂನ 224 ಒಳಗ ನಾವು 335 ಬಂದಿದ್ದೆವು. ಎಲ್ಲರಿಗೂ ಆಸೆ ಇರ್ತೈತಿ ಮುಖ್ಯಮಂತ್ರಿ ಆಗ್ಬೇಕಂತೇಳಿ. ಅದು ಹಂಗಾಗಲ್ಲ. ಸಿಎಂ ಅವರು ಆ ಒಂದು ಏನು ದೋಷ ಅವ್ರ ಮ್ಯಾಗ ಆರೋಪ ಇದೆಯಲ್ಲ, ಆ ಆರೋಪದಿಂದ ಮುಕ್ತ ಆಗ್ತಾರೋ. ಅವರೇ 5 ವರ್ಷಕ್ಕೆ ಮುಂದಿನ ಮುಖ್ಯಮಂತ್ರಿ. ಯಾರೂ ಬದಲಾವಣೆ ಮಾಡೋ ಪ್ರಶ್ನೆನ ಬರಲ್ಲ. ಅದು ನಮ್ಮ ಪಕ್ಷದಲ್ಲಿ ಏನಿಲ್ಲ, ಜನ ಮತ್ತು ಟಿವಿ ಮಾಧ್ಯಮದವರು ಮತ್ತು ವಿರೋಧ ಪಕ್ಷದವರು ಸರ್ಕಾರ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಹೊರತು ನಮ್ಮ ಪಕ್ಷದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಇಲ್ಲ. ಮತ್ತೆ ಏನ್ ಮಾಡ್ತಾರೆ ಅವ್ರಿಗೆ? ಅವ್ರು ಹೇಳೋರು ಹೆಂಗ ವಿರೋಧ ಪಕ್ಷ ಮತ್ತೆ ಇರೋದೇ ಅವ್ರಿಗೆ ನಮ್ಮ ಟೀಕೆ ಟಿಂಕಲೆ ಮಾಡ್ಲಿಕ್ಕೆ ವಿರೋಧ ಪಕ್ಷ ಇರೋದ. ಅವ್ರು ಮಾಡ್ತಾ ಇದ್ದಾರು. ನಮ್ಮಲ್ಲಿ ಯಾವುದು ಒಂದು ಕೂದಲು ಎಳೆಯಷ್ಟು ವೈಮನಸ್ಸಿಲ್ಲ. ಎಲ್ಲರೂ ಒಕ್ಕಟ್ಟಾಗಿದ್ದೀವಿ, ಒಕ್ಕಟ್ಟಾಗಿ ಸರ್ಕಾರವನ್ನು ನಡೆಸ್ತೀವಿ. ಒಕ್ಕಟ್ಟಾಗಿ 5 ವರ್ಷ ಜನರಿಗೆ ಒಂದು ಏನೋ ಆಶ್ವಾಸನೆ ಕೊಟ್ಟಿದ್ದೀವಿ, ಎಲ್ಲ ಆಶ್ವಾಸನೆಗಳು ಈಡೇರಿಸ್ತೀವಿ, ಸಂಶಯ ಬೇಡ. ಮಾಡ್ತಾ ಇದ್ದೀವಿ, ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ. ಯಾಕೆ ಈಗ ನಾಳೆ ನೋಡ್ರಿ 2 ಕೋಟಿ ರೂಪಾಯಿ, ನಾಳೆ ಗುಂಡೇವಾಡಿ 1 ಕೋಟಿ ರೂಪಾಯಿದ, ಶಿರಗುಪ್ಪಿಗೆ 1 ಕೋಟಿ ರೂಪಾಯಿದ SC colony ಒಳಗ ರಸ್ತೆ ಅಭಿವೃದ್ಧಿ ನಾಳೆ ಪೂಜೆ ಮಾಡ್ತಾ ಇದ್ದೀನಿ. ಮೊನ್ನೆ SSDP 30 ಕೋಟಿ ರೂಪಾಯಿದ ಸೆಡಬಾಳದಿಂದ ಕಾಗವಾಡದಿಂದ ಉಗಾರ್ವರೆಗೆ ಪೂಜೆ ಮಾಡಿದ್ದೀವಿ. ಎಲ್ಲ ಇವ ಹಂತಗಳಿಗೆ ನಾನು ಇಲ್ಲಿ ಬಂದಾಗಿಂದನೂ ಒಂದು 100-200 ಕೋಟಿ ರೂಪಾಯಿ ರಸ್ತೆ ಸಲುವಾಗಿ ಆಗಲಿ ಅಥವಾ ಬೇರೆ ಬೇರೆ ಅಭಿವೃದ್ಧಿ, ಈಗ ಸವಳ ಜವಳ ಸಲುವಾಗಿ 5 ಕೋಟಿ ಬಂದಿದೆ, ಅದರದ್ದು ಪೂಜೆ ಮಾಡ್ತೀನಿ. ಮುಖ್ಯಮಂತ್ರಿಯವರು ವಿಶೇಷ ಅನುದಾನ 25 ಕೋಟಿ ಕೊಟ್ಟಿದ್ದಾರೆ. 12.5 ಕೋಟಿ ರೂಪಾಯಿದ ವರ್ಕ್ ಆರ್ಡರ್ ಸಿಕ್ಕಿದ್ರೆ ಅದನ್ನು ಪೂಜೆ ಮಾಡ್ತೀವಿ. 13 ಕೋಟಿ ರೂಪಾಯಿ ಸಮುದಾಯ ಭವನವನ್ನು ಕೊಟ್ಟಿದ್ದೀವಿ. 13 ಕೋಟಿ ರೂಪಾಯಿ ವರ್ಕ್ ಆರ್ಡರ್ ಬಂದ್ರೂಪ್ಲೆ ಸಮುದಾಯ ಭವನವನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲಿ ಕುಂಠಿತ ಆಗೈತಿ ಅಭಿವೃದ್ಧಿ? ಬಸವೇಶ್ವರಿ ಯಾತ್ ನೀರಾವರಿಗೆ ದುಡ್ಡು ಕೊಡಿಸಿದ್ದೀವಿ ನಾವು ಬಂದಾಗಿಂದನೂ ಒಂದು 50 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಅಮೇಜೇಶ್ವರಿ ಯಾತ್ ನೀರಾವರಿ ಪ್ರಾರಂಭ ಮಾಡ್ಲಾಕ ದುಡ್ಡು ಕೊಟ್ಟಿದ್ದಾರೆ. ಯಾರು ಹೇಳ್ತಾ ಇದ್ದಾರೆ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅಂತೇಳಿ? ಪ್ರತಿ ತಿಂಗಳ 2000 ರೂಪಾಯಿ ಮುಟ್ಟಿಲ್ಲ ಅವ್ರಿಗೆ. 6 ತಿಂಗಳ ಹಿಡ್ದ ಮುಟ್ಟಿಲ್ಲ, 3 ತಿಂಗಳ ಹಿಡ್ದ ಮುಟ್ಟಿಲ್ಲ, ಏನಾದ್ರು ಐತಿ? ಪ್ರತಿ ತಿಂಗಳ ಒಂದು ತಿಂಗಳು ಲೇಟ್ ಆಗಿದ್ರು 2 ತಿಂಗಳ ಕೂಡಿಸಿ ಒಮ್ಮೆ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷದ ತಿಂಗಳ ತಿಂಗಳ 10 kg ಅಕ್ಕಿ ಕೊಡ್ತಾ ಇದ್ದೀವಿ. ಹೆಣ್ಮಕ್ಳುಗಳೆಲ್ಲರಿಗೂ ಬಸ್ಸಿನಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ. 200 ಯೂನಿಟ್ ವಿದ್ಯುತ್ ಕೊಡ್ತಾ ಇದ್ದೀವಿ. ನಾವು ಕೊಟ್ಟ ಮಾತಿಗೆ ಏನು ತಪ್ಪಿದೀವೋ, ಏನು ಸುಳ್ಳು ಹೇಳಿ ಬದುಕಾಗದೆವು? ನಾವು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪ್ರಣಾಳಿಕೆಯನ್ನು ಹೇಳಿದ್ದೆವು. ಆ ಪ್ರಣಾಳಿಕೆಯಲ್ಲಿ ಒಂದು ನಯಾ ಪೈಸೆನೂ ತಪ್ಪಿಲ್ಲ, ಎಲ್ಲ ಈಡೇರಿಸಿದ್ದೀವಿ. ಅಭಿವೃದ್ಧಿನೂ ರಸ್ತೆಗಳನ್ನು ಮಾಡ್ಲಾದಿದ್ದೀವಿ, ನೀರಾವರಿ ಯೋಜನೆಗಳನ್ನು ಮಾಡ್ಲಾದೀವಿ, ಶಿಕ್ಷಣ ಇಲಾಖೆಗಳಿಗೆ ಸ್ಕೂಲ್ ಬಿಲ್ಡಿಂಗ್ಗಳಿಗೆ ಕೊಡ್ತಾ ಇದ್ದೀವಿ, ಶಿಕ್ಷಕರನ್ನು ತುಂಬಿಕೊಳ್ಳುವಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಇದೆ.
ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಡ್ರೈವರ್ಗಳನ್ನ ಮತ್ತು ಕಂಡಕ್ಟರ್ನ ತುಂಬಿಕೊಳ್ಳುವಂಥ ಪ್ರಕ್ರಿಯೆ ಚಾಲು ಇದೆ. ಹೊಸ ಹೊಸ ಬಸ್ಗಳನ್ನು ಕೊಡ್ತಾರೆ. ನಾನೇ ಈಗ ವಾಯವ್ಯ ಕರ್ನಾಟಕದಲ್ಲಿ 300 ಬಸ್ಗಳನ್ನು ಈಗ ನಾಳೆ 2-3 ದಿನದಲ್ಲಿ ಆರ್ಡರ್ ಕೊಡೋರಿದ್ದೀವಿ. ಮತ್ತೆ ಅಭಿವೃದ್ಧಿ ಪಾಪ ಅದು ಅವರ ದುಃಖದಲ್ಲಿ ಅವರಿಗೆ ದೇವರ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳಿ ಬೇಡ್ಕೊತಾ, ಅದಕ್ಕೆ ಏನಿದ್ದದ ಕಾಂಪನ್ಸೇಷನ್ ಕೊಡೋದೈತಿ ಅದನ್ನು ಅವ್ರ ಮನೆಗೆ ಕಾಂಪನ್ಸೇಷನ್ ಕೊಡುವಂತಾನು ಕೆಲಸನೂ ಮಾಡ್ತೇವೆ.